ಆನ್ಲೈನ್ ಗೇಮ್ ನಿಯಂತ್ರಣ ಮಸೂದೆಗೆ ಇದೀಗ ಅಂಕಿತ ಬಿದ್ದಿದೆ ರಾಷ್ಟ್ರಪತಿಗಳ ಕಡೆಯಿಂದ. ಮಸೂದೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅಂಕಿತವನ್ನು ಹಾಕಿದ್ದಾರೆ. ಇದರೊಂದಿಗೆ ಇಲ್ಲಿವರೆಗೆ ಮಸೂದೆ ಅಂತ ಇತ್ತು, ಇನ್ಮೇಲೆ ಅದು ಕಾಯ್ದೆ ಆಗುತ್ತೆ. ಸಂಸತ್ ಅಂಗೀಕಾರವಾದಂಥ ಬೆನ್ನಲ್ಲೇ ರಾಷ್ಟ್ರಪತಿಗಳು ತ್ವರಿತವಾಗಿ ತುರ್ತಾಗಿ ಈ ಒಂದು ಆನ್ಲೈನ್ ಬೆಟ್ಟಿಂಗ್ ನಿಯಂತ್ರಣ ಮಾಡುವಂತಹ ಮಸೂದೆಗೆ ಸೈನನ್ನು ಮಾಡಿದ್ದಾರೆ. ಸಾರ್ವಜನಿಕರ ಸಮಸ್ಯೆಗಳಿದು, ಆರೋಗ್ಯ ಸಮಸ್ಯೆ ಆಗುತ್ತೆ, ಸಮಾಜದ ಮೇಲೆ ಪರಿಣಾಮ ಆಗುತ್ತೆ, ಆರ್ಥಿಕ ಸಮಸ್ಯೆ ಆಗುತ್ತೆ, ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಹಣ ಕಳ್ಕೊಳ್ತಾರೆ, ಕೌಟುಂಬಿಕ ಜೀವನವೇ ಏರುಪೇರಾಗಿಬಿಡುತ್ತೆ, ಮನೆಯಲ್ಲಿ ಯಾರನ್ನೋ ಕಳ್ಕೊಳ್ತಾರೆ, ಮಕ್ಕಳು ಅನಾಥರಾಗ್ತಾರೆ, ಅಪ್ಪ ಅಮ್ಮನ ಕಣ್ಣೆದುರುಗಡೆ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇದ್ರಲ್ಲಿ ಬೇಕಾದಷ್ಟು ಇದೆಯಲ್ಲ. ಇವೆಲ್ಲ ನಕಾರಾತ್ಮಕ ಪರಿಣಾಮಗಳ ಹಿನ್ನೆಲೆಯಲ್ಲಿ ಇದನ್ನಿದೀಗ ನಾವು ಬ್ಯಾನ್ ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರದ ಕಡೆಯಿಂದ ಮಸೂದೆ ಅಂತೂ ಬಂದಿದೆ. ಆದರೆ ಇದೇನೋ ಒಂದು ಕಡೆ ಬ್ಯಾನ್ ಆಯಿತು ಅಂದರೆ ಇನ್ಯಾವುದೋ ರೂಪದಲ್ಲಿ ಬರುವಂತಾಗಬಾರದು, ಇನ್ಯಾವುದೋ ಗೇಮ್ ನಾವು ಎಂಟರ್ಟೈನ್ ಮಾಡ್ತೀವಿ ಅಂತ ಆಗಬಾರದು. ಎಲ್ಲ ರೀತಿಯಲ್ಲಿ ದೇಶದ ಜನ ಈ ಜೂಜಾಡ್ತಾರಲ್ಲ, ಹಣ ಹಾಳು ಮಾಡ್ಕೊಳ್ತಾರೆ. ಹಣ ಹಾಳಾದ್ರೇ ಎಲ್ಲವೂ ಹಾಳಲ್ಲಿಗೆ. ಜೂಜಾಡೋದು, ಯಾವುದೋ ರೂಪದಲ್ಲಿ ಜೂಜಾಡೋದು, ಇನ್ಯಾವುದೋ ಬೇರೆ ಗೇಮ್ ಇದು, ಇದು ಆ ಥರ ಗೇಮ್ ಅಲ್ಲ, ಇದು ಸ್ಕಿಲ್ಲು, ಇನ್ನೊಂದು ಈ ಥರದ್ದೆಲ್ಲವನ್ನೂ ಕೂಡ ಬ್ಯಾನ್ ಆದಾಗ ಮಾತ್ರ ಇದಕ್ಕೊಂದು ಅಂತಿಮ ಅಂತ ಆಗಬಹುದು. ಕೆಲವನ್ನ ಮಾತ್ರ ಬ್ಯಾನ್ ಮಾಡಿ ಕೆಲವನ್ನ ಹಣ ಕಟ್ಟಿ ಮಾಡಿ ನಿಮ್ಮ ಸ್ಕಿಲ್ಲು ಅದು ಇದು ಅಂತ ಹೇಳ್ತಾ ಇದ್ದರೆ ಅದರಿಂದನೂ ಹಾನಿಯಾಗಬಹುದು. ದೇಶದಲ್ಲಿ ಬೆಟ್ಟಿಂಗ್ ಆಡುವಂಥ ಆನ್ಲೈನ್ ಗೇಮ್ ನಿಷೇಧ ಆಗ್ತಾ ಇದೆ. ಮಸೂದೆಗೆ ಅಂಕಿತ ಬೀಳ್ತಾ ಇದ್ದಂತೆಯೇ ಹಲವು ಗೇಮ್ಗಳು ಸ್ಥಗಿತವಾಗಿದೆ. ತಮ್ಮ ಕಾರ್ಯಾಚರಣೆಯನ್ನು ಹಲವು ಗೇಮ್ಗಳು ಸ್ಟಾಪ್ ಮಾಡಿವೆ.